ಜಾತಿಗಳನ್ನು ಆ ಟೋಕ್ರೆ ಕೋಳಿಯಿಂದ ಬಿಟ್ಟು ಹೋದಂಥ ಜಾತಿಗಳು ಆಲ್ರೆಡಿ ಈಗ ಉತ್ತರ ಕರ್ನಾಟಕದೊಳಗಿರುವಂಥ ಜನಸಂಖ್ಯೆ ಇರುವುದರಿಂದ ಟೋಕ್ರೆ ಕೋಳಿ ಆ ಪರಿಶಿಷ್ಟ ಪಂಗಡ ಪಟ್ಟಿ ಒಳಗೆ ಐತಿ.
ಏ ಬಾಯ್ ಮಾಡ್ಬೇಡ್ರಿ. ಏ ಮರೆ ಸುಮ್ಮರಿ.
ಆ ಪರಿಶಿಷ್ಟ ಪಂಗಡ ಪಟ್ಟಿ ಒಳಗೆ ಇರುವಂಥದ್ದು ಅದರ ಪರ್ಯಾಯ ಪದ ಅಂದ್ರ ಅದಕ್ಕ ಅದರ ಆಕಾರ ಮತ್ತು ಅದರ ಸಂಪ್ರದಾಯಗಳು ಏನದಾವ ಎಲ್ಲ ಹೋಲುವಂಥವು ಅದಾವ.
ಏನ್ ಮಾಡ್ತೀರಿ?
ಆ ಪ್ರಕಾರ ಈಗ ನಮಗೆ ಈ ನಾಲ್ಕು ಪದಗಳನ್ನ ಪರಿಶಿಷ್ಟ ಪಂಗಡ ಪಟ್ಟಿ ಒಳಗೆ ಸೇರಿಸ್ರಿ ಅಂತೇಳಿ ನಮ್ಮ ಧರಣಿ ಸತ್ಯಾಗ್ರಹ ಏನ್ರಿ, ಈ ಧರಣಿ ಸತ್ಯಾಗ್ರಹದೊಳಗೆ ಈ ನಾಲ್ಕು ಪದಗಳು ಸೆಂಟ್ರಲ್ ಗೌರ್ಮೆಂಟ್ ನಾವು 2018ರೊಳಗ ಏನ್ರಿ 1884ರಿಂದ ರೆಕಾರ್ಡ್ಸ್ ಇಟ್ಟು ಸೆಂಟ್ರಲ್ ಗೌರ್ಮೆಂಟ್ ಲೆಟರ್ ಕೊಟ್ಟಿದ್ದೇನೆ ನಾನು. ಆ 46 ಪೇಜ್ಗಳನ್ನು ಇಟ್ಟು ದಾಖಲೆ. ಆ ಸಂದರ್ಭದಾಗ ಅವ್ರೊಂದು ಲೆಟರ್ ಕೊಡ್ತಾರೆ, ಏನು ನೀವು ಈ ರೀತಿ ಡೈರೆಕ್ಟ್ ಆಗಿ ನಮಗ ಸೆಂಟ್ರಲ್ ಗೌರ್ಮೆಂಟ್ ನೀವು ಲೆಟರ್ ಬರೆದ್ರೆ ನಾವು ಇದನ್ನ ಸ್ವೀಕಾರ ಮಾಡೋದಿಲ್ಲ, ನಮಗಿದು ನೋಡ್ಲಿಕ್ಕೂ ಆಗಲ್ಲ, ನೀವು ರಾಜ್ಯ ಸರ್ಕಾರದಿಂದ ಶಿಫಾರಸು ಮಾಡಿದ್ರೆ ಮಾತ್ರ ನಾವೇನದ ಇದನ್ನ ಕೈಗೆತ್ಕೋತೀವಿ ಅಂತ ಹೇಳ್ಯಾರ.
ನೀವು ಆಚೆ ಕಡೆ ಹೋಗ್ರಿ ಅಂಕಲ್. ಅಷ್ಟೇ ಅಷ್ಟೇ ಇದ್ರಿ, ನಿಂದ್ರಿ ನಿಂದ್ರಿ. ಸ್ವಲ್ಪ ಹಿಂದೆ ಸರ್ ನಿಂದ್ರಿ, ಏನ್
ಇಲ್ಲಿ ನೀವು ಅಂದ್ರೆ ಏನ್ರಿ, ನಿಮ್ಮ ಸರ್ಕಾರ ಈಗಾಗಲೇ ಏನದ ಅಧ್ಯಯನ ಮಾಡ್ಲಿಕ್ಕ ಏನೋ ದುಡ್ಡು ಬಿಡುಗಡೆ ಮಾಡ್ಯಾರ, ಅದು ಮಾಡ್ಯಾರ ಅಂತ ಕೇಳಕತ್ತೀವಿ. ದುಡ್ಡ ನೀವು ಬಿಡುಗಡೆ ಮಾಡಿ ಟೈಮ್ ವೇಸ್ಟ್ ಮಾಡೋದಕ್ಕಿಂತಲೂ ಸೆಂಟ್ರಲ್ ಗೌರ್ಮೆಂಟ್ ಲೆಟರ್ ಆಧಾರ ಮೇಲೆ ನಮಗೆ ಈ ನಾಲ್ಕು ಪದಗಳನ್ನ ಇಲ್ಲಿ ನೀವು ಈ ಸಚಿವ ಸಂಪುಟದಾಗ ತೀರ್ಮಾನ ತಗೊಂಡು ನೀವು ಬೇಕಾದಂಗೆ ಏನದ ಇದನ್ನು ಕಳಿಸ್ಬೋದು. ಅದಕ್ಕೆ ನಿಮ್ಗೆ ಆ ಲೆಟರ್ ತೋರ್ಸಲಿಕತ್ತೀನಿ. ನನಗೂ ಏನದ ಅದು ಮಡಿಚಿಡ್ಬೋದಾಗಿತ್ತು.
ಇದು ಹಿಂದಿನ ಓದಿ ಒಳಗೆ ಸರ್ ಸ್ಟಡಿ ಆದಾಗ ಈ ಸಿನಾನಿಮಸ್ ವರ್ಡ್ಸ್ ಬಗ್ಗೆ ಎಲ್ಲ ಸ್ಟಡಿ ಆಗಿದೆ ಸರ್. ಆಗಿ ಅದ್ರ ಬಗ್ಗೆ ಆಗಿದೆ. ಮತ್ತೆ ಈಗ ಇನ್ನೊಮ್ಮೆ ಸ್ಟಡಿಗೆ ಅಂತೇಳಿ ಇನ್ನೊಂದು ಸಾರಿ ಅನುದಾನ ಕೇಳಿದಾಗ ಇನ್ನೊಂದು ಸಾರಿ ಬಿಡುಗಡೆ ಮಾಡಿದಾರೆ.
ಹೇಳ್ರಿ,
ಅದಕ್ಕೆ ಇವ್ರು ಹೇಳೋದು ಏನಂತಂದ್ರೆ ಮತ್ತೊಮ್ಮೆ ಇನ್ನೊಮ್ಮೆ ರೀಸ್ಟಡಿ ಬೇಡ, ಆಲ್ರೆಡಿ ಆಗಿ ಸ್ಟಡಿ ಆಗಿ ಹೋಗಿದೆ. ಈ ಸಮಾಜದ ಬಗ್ಗೆ 37 ಸಿನಾನಿಮಸ್ ಇದ್ರ ಬಗ್ಗೆ ಆಲ್ರೆಡಿ ಹಂಪಿ ಯೂನಿವರ್ಸಿಟಿಯಿಂದ ಆಲ್ರೆಡಿ ಸ್ಟಡಿ ಆಗಿದೆ ಸರ್.
ಲೆಟರ್ ಬರ್ದಿಲ್ಲ.
ಅದೇ ಸ್ಟಡಿನ ಕನ್ಸಿಡರ್ ಮಾಡ್ಕೊಂಡು ಈ ಟೋಕರಿ ಕೋಳಿ ಬಿಟ್ಟು ಹೋದ ಪದಗಳನ್ನ ಲೈಕ್ ನಮ್ಮ ಅಂಬಿಗ ಕೋಳಿ ಹಾಗೂ ಬೆಸ್ತ ಮತ್ತು ಕಬ್ಬಲಿಗ ಈ ನಾಲ್ಕು ಪದಗಳಿಗೂ ಎಷ್ಟು ಕೊಡ್ರಿ ಅಂತ ಹೇಳ್ತೀವಿ ಸರ್. ಯಾಕೆ 1954ರೊಳಗೆ ಸರ್ ಸೆಂಟ್ರಲ್ ಗೌರ್ಮೆಂಟ್ ಗ್ಯಾಜೆಟ್ ಅಲ್ಲಿ
ಏನ್ ಇದು 2018ರಾಗ ಕೊಟ್ಟು ಕಳಿಸಿದಂತ ಇದಕ್ಕೆ ಏನದ ಲೆಟರ್ಗಳು ಬಂದಾವ, ನಾಲ್ಕು ಲೆಟರ್ಗಳು ಅದಾವ. ಏನ್ರಿ
ಓದ್ಲಿ, ಒಂದರ ಓದ್ಲಿ.
TM.
ಈಗ ಇದು ಸ್ಟೇಟ್ ಗೆಜೆಟರ್ ಅಲ್ಲಿ ಏನಿದೆ, ಕ್ಯಾಸ್ಟ್ ಗೆಜೆಟರ್ ಅಲ್ಲಿ
ಗೆಜೆಟ್ನಲ್ಲಿ ಇಲ್ಲೇ ಪ್ರವರ್ಗ ಒಂದರಲ್ಲಿ ಕ್ಯಾಟಗರಿ 1
ಸರ್ ಇದು ನಮ್ದು ಕ್ಯಾಟಗರಿ 1 ಅಲ್ಲಿ ಕೊಡ್ತಾ ಇದ್ದಾರೆ ಸರ್ ಈಗ.
ಹಾ ಹಾ.
ಬಟ್ ಇದು 1956ರಲ್ಲಿ ನಮ್ದು ಪರಿಶಿಷ್ಟ ಪಂಗಡದಲ್ಲಿ ಆಲ್ರೆಡಿ ಕೋಳಿ ಹಾಗೂ ನಮ್ಮದು ಇದು ಸರ್ ಟೋಕರೆ ಕೋಳಿಯನ್ನ ಆಲ್ರೆಡಿ ನಮಗೆ
ಈಗ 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 ಕೋಲಿ ಸಮಾಜ ಅಂದ್ರೆ ST ಬಂದಿಲ್ಲ.
ಬಂದಿಲ್ಲ. ಟೋಕ್ರೆ ಕೋಳಿ ಬಂದಿದೆ.
ಟೋಕರೆ ಕೋಳಿ ಐತಿ ರೀ.
ಒಬ್ರು ಮಾತಾಡ್ರಿ, ಒಬ್ರು.
ಅದು ಕಾಸ್ಟ್ ಕೊಡಲ್ಲ.
ಆದ್ರೆ ಸರ್, ಸರ್ಕಾರದ ಯಾವ ತಹಸೀಲ್ದಾರ್ ಸರ್ ಯಾರು ಟೊಕ್ರಿ ಕೋಳಿ ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ.
ಸ್ಕೂಲ್ LC ಪ್ರಕಾರ.
ಶಿಕ್ಷಣದಿಂದ ವಂಚಿತರಾಗಿದ್ದೀವಿ ರೀ. ನೌಕರಿಗೆ ಹೋಗ್ಬೇಕಾದ್ರೆ ವಂಚಿತರಾಗ್ತಾ ಇದೀವಿ. ಸಣ್ಣ ಸಣ್ಣ ಮಕ್ಕಳಿಗೆ ಫೀ ಕಟ್ಟಕ್ ಆಗ್ತಾ ಇಲ್ಲ.
ಅದ್ ಬಿಡ್ರಿ, ಇದನ್ನ ಹೇಳ್ರಿ ಮೊದಲ.
ಅದಕ್ಕೆ ನಮ್ಗೆ ಎಷ್ಟೇ
ಏನ್ ಕೇಳ್ತಾರ?
ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ಟೋಕ್ರೆ ಕೋಳಿ ಅವರ ಆಚಾರ ವಿಚಾರ, ನಿಮ್ಮ ಆಚಾರ ವಿಚಾರ ಎಲ್ಲ ಒಂದೇ. ಇದು ಪರ್ಯಾಯ ಪರ್ಯಾಯ ಪದಗಳು, ಅದೇ ಸಿನಾನಿಮ್ ಅಂತ ಹೇಳಿದ್ರು. ಈಗ ಪರ್ಯಾಯ ಪದಗಳು, ಈಗ ನಿಮ್ಮ ಆಚಾರ ವಿಚಾರ ಇವೆಲ್ಲ ಒಟ್ಟುಗೂಡಿಸ್ಕೊಂಡು ಇದೆಲ್ಲ ಇಲ್ಲಿ ST ಇದಕ್ಕೆ ಸೇರಿಸ್ಬೇಕು ಅನ್ನೋದು ಸಿನಾನಿಮ್ಸ್. ನಾನು ಇದು ಯಾಕಂದ್ರೆ
ಇನ್ನೊಂದು
ಟೋಕರೆ ಕೋಳಿ.
ಸರ್, ಇನ್ನೊಂದು ನಿಮ್ಮ ಶಿಕ್ಷಣ ಇಲಾಖೆಯಲ್ಲಿ ಇದೆಯಲ್ಲ ಸರ್?
ನಾವೇ ಮಾಡಿರೋದು.
ಸರ್, ನಿಮ್ಮ ಶಿಕ್ಷಣ ಇಲಾಖೆ ಈಗ ಟೋಕ್ರೆ ಕೋಳಿ ಅನ್ನೋರಿಗೆ ಸ್ಕಾಲರ್ಶಿಪ್ಗಳು ಬರ್ತವೆ, ಅದನ್ನ ಸಹ ಸ್ವಲ್ಪ
ಸರ್, ಆಗ್ಲಿ.
ಸರ್, ನಿಮ್ಮ ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಸರ್, ನಿಮ್ಮ ಇಲಾಖೆಯಲ್ಲಿ ಎಷ್ಟು ಜನ ಈಗ 1,90,000 ಜನ ಟೋಕ್ರೆ ಕೋಳಿ ಸರ್ಟಿಫಿಕೇಟ್ ಇಶ್ಯೂ ಆಗ್ತಾವ ಬೀದರು ಮತ್ತು ಎಲ್ಲಾ ಕಡೆ. ನಿಮ್ಮ ಮೇಲೆ MBBS ಅಲ್ಲಿ ಕನ್ಸಿಡರ್ ಮಾಡ್ತಾ ಇಲ್ಲ, ನಿಮ್ಮ ಇಲಾಖೆದವರೇ ಕನ್ಸಿಡರ್ ಮಾಡ್ತಾ ಇಲ್ಲ. ದಯವಿಟ್ಟು ನಿಮ್ಮ ಇಲಾಖೆ ಅಧಿಕಾರಿಗಳಿಗೆ ಎಸ್ ಸರ್, ಅದು ST ಕೋಟಾದಲ್ಲಿ ಯಾರು ಬರ್ತಾರಲ್ಲ ಅವರಿಗೆ ದಯವಿಟ್ಟು ಅವ್ರಿಗೆ ತಾವು ಕನ್ಸಿಡರ್ ಮಾಡಿ ಹೇಳ್ತಾರೆ.
ಟೋಕ್ರೆ ಕೋಳಿ. ಅದಕ್ಕೊಂದು ಸೆಪರೇಟ್ ಆಗಿ ಒಂದು ಕೊಡಿ ನನಗೆ, ನಾನು ಅದು ಫುಲ್ ರಿಪೋರ್ಟ್ ತರಿಸ್ತೀನಿ.
MBBS ಮಾಡಿದ ಹುಡುಗರಿಗೆ ಸ್ಕಾಲರ್ಶಿಪ್ ಬರ್ತಾ ಇಲ್ಲ.
MBBS ಮಾಡಿದವ್ರಿಗೆ ಕೊಡ್ತಾ ಇಲ್ಲ ಸರ್.
ಕೊಡಿ, ಅದು ದಯವಿಟ್ಟು ಕೊಡಿ ಅದು.
ಸರ್, ಮನವಿ ಕೊಡ್ರಿ, ಒಂದು ಮನವಿ ಕೊಟ್ಬಿಡ್ರಿ ಅವ್ರಿಗೆ.
ಸೆಂಟ್ರಲ್ ಗೌರ್ಮೆಂಟ್
ಇಲ್ಲ, ನಾನು ಯಾವ್ದು ಇದು ತಗೊಳ್ಳಿ, ತಗೊಳ್ಳ.